ಮ ನಿಮ್ಮ ಮನೆಯಲ್ಲಿ ಮಕ್ಕಳೆಲ್ಲಾದರೂ ಇದ್ದರೆ ಅವರಿಗೆ ಇನ್ಸ್ಟೆಂಟಾಗಿ ಏನಾದರೂ ಸಂಜೆ ಹೊತ್ತಿಗೆ ಸ್ನ್ಯಾಕ್ಸ್ ಆಗಿ ಎಣ್ಣೆಗೆ ಹಾಕ್ಕೊಳ್ಳಿ. ಆದರೆ ನಮಗೆ ಒಂದು ಸಲಕ್ಕೆ ಜಾಸ್ತಿ ಬೇಕು, ಹಾಗಾಗಿ. ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರಗಳು. ನಾನಿವತ್ತು ಮನೆಯಲ್ಲಿರುವ ಮಕ್ಕಳಿಗೋಸ್ಕರ ಒಂದು ಸ್ಪೆಷಲ್ ಕ್ವಿಕ್ ಮತ್ತು ಈಸಿಯಾಗಿ ಮಾಡುವಂತಹ ಸ್ನ್ಯಾಕ್ಸ್ನ ತೋರಿಸ್ತಾ ಇದ್ದೀನಿ. ಅದುವೇ ತುಕ್ಕುಡಿ. ನಮ್ಮ ಕಡೆ ಇದಕ್ಕೆ ತುಕ್ಕುಡಿ ಅಂತ ಕರಿತೀವಿ. ನಿಮ್ಮ ಕಡೆ ಇದಕ್ಕೆ ಬೇ ಬೇರೆ ಏನಾದರೂ ಹೆಸರಿದ್ರೆ ಕಮೆಂಟ್ ಮೂಲಕ ತಿಳಿಸಿ. ನೋಡಿದ್ರಲ್ಲ, ಈ ರೀತಿಯಾಗಿ crispy ಮತ್ತು ಕ್ವಿಕ್ ಮತ್ತು ಈಸಿಯಾಗಿ ಮಾಡುವಂತಹ ರೆಸಿಪಿ. ಹೊರಗಡೆಯಿಂದ ಮಕ್ಕಳಿಗೆ ತಿಂಡಿ ತರೋ ಬದಲು ಈ ರೀತಿಯಾಗಿ ಟ್ರೈ ಮಾಡಿ ನೋಡಿ. ತುಕ್ಕುಡಿ ಮಾಡೋದಕ್ಕೆ ನಮಗೆ ಮುಖ್ಯವಾಗಿ ಇದಕ್ಕೆ ಗೋಧಿ ಹಿಟ್ಟು ಬೇಕು, ಆಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು, ಆಮೇಲೆ ಸ್ವಲ್ಪ ಸಕ್ಕರೆ, ಖಾರಕ್ಕೆ ಮೆಣಸು. ಇದಕ್ಕೆ ಬೇಕಿದ್ರೆ ನೀವು ಬಿಳಿ ಎಳ್ಳು ಅಥವಾ ಕಪ್ಪು ಎಳ್ಳನ್ನ ಹಾಕೋಬೋದು. ಮತ್ತು ಕಲಸೋದಕ್ಕೆ ನೀರು. ತುಂಬ ಕಮ್ಮಿ ಇಂಗ್ರೀಡಿಯೆಂಟ್ಸು, ತುಂಬ ಈಸಿ ಸ್ನ್ಯಾಕ್ಸು. ನಿಮ್ಮ ಕಡೆ ಇದಕ್ಕೆ ಬೇರೆ ಏನಾದರೂ ಹೆಸರಿದ್ರೆ ನನಗೆ ಕಮೆಂಟ್ ಮೂಲಕ ತಿಳಿಸಿ. ನಿಮಗೆ ಎಷ್ಟು ಗೋಧಿ ಹಿಟ್ಟು ಬೇಕೋ ಅಷ್ಟನ್ನು ಹಾಕಿ. ನಾನು ತುಂಬ ಖಾರ ಮಾಡ್ತಾಯಿಲ್ಲ, ಯಾಕಂದರೆ ನಮ್ಮ ಮನೇಲಿ ಮಗು ಇರೋದ್ರಿಂದ ಸ್ವಲ್ಪ ಕಮ್ಮಿನೇ ಖಾರ ಮಾಡ್ತಾಯಿದ್ದೀನಿ. ನೋಡಿ, ಇಷ್ಟು ಗೋಧಿ ಹಿಟ್ಟು, ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು, ಆಮೇಲೆ ಸ್ವಲ್ಪ ಸಕ್ಕರೆ. ಇದು ಸ್ವಲ್ಪ ಟೇಸ್ಟ್ನ ಚೆನ್ನಾಗಿ ಮಾಡುತ್ತೆ. ಮತ್ತು ಖಾರಕ್ಕೆ ನಾನಿಲ್ಲಿ ಖಾರಕ್ಕೆ ಇಲ್ಲಿ ಅಚ್ಚ ಖಾರದ ಪುಡಿ ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ಇದನ್ನ ಚಪಾತಿ ಹದಕ್ಕೆ ಕಲಿಸ್ಕೊಳ್ಳಿ. ಇದನ್ನ ಚಪಾತಿ ಥರನೇ ಲಟ್ಸೋದು, ಆಮೇಲೆ ಇದನ್ನ ಕಟ್ ಮಾಡಿ ಎಣ್ಣೆಗೆ ಹಾಕಿದ್ರಾಯ್ತು. ತುಂಬ ಸುಲಭವಾದ ಸ್ನ್ಯಾಕ್ಸ್ ಅಂತಲೇ ಹೇಳ್ಬೋದು. ಮಕ್ಕಳಿಗೆಲ್ಲ ಇದು ತುಂಬ ಇಷ್ಟ ಆಗುತ್ತೆ. ಕ್ವಿಕ್ ಮತ್ತು ಇನ್ಸ್ಟೆಂಟಾಗಿ ಮಾಡುವಂತಹ ರೆಸಿಪಿ ಇದು. ನೋಡಿ, ಈ ಹದಕ್ಕೆ ಹಿಟ್ಟನ್ನ ಕಲಿಸ್ಕೊಳ್ಳಿ. ಇವಾಗ ಒಂದೊಂದಾಗಿ ಚಪಾ ಚಪಾತಿ ಸೈಜಲ್ಲಿ ರೆಡಿ ಮಾಡ್ಕೊಳ್ಳಿ ಹಿಟ್ಟನ್ನ ತಗೊಂಡು. ಇದಂತೂ ತುಂಬ ಸುಲಭ ಮತ್ತು ಈಸಿಯಾಗಿ ಮಾಡುವಂತಹ ಸ್ನ್ಯಾಕ್ಸ್ ಅಂತಲೇ ಹೇಳ್ಬೋದು. ಇದನ್ನ ನಾರ್ಮಲಾಗಿ ನೀವು ಚಪಾತಿ ಯಾವ ರೀತಿಯಾಗಿ ಲಟ್ಟಿಸ್ತೀರಾ ಅದೇ ರೀತಿಯಾಗಿ ಲಟ್ಟಿಸ್ಕೊಳ್ಳಿ.
ಈ ಖಾರದ ಪುಡಿನ ನೀವು ಒಂದು ಫಸ್ಟೇ ನೀರು ಮಾಡಿ ಹಾಕ್ಕೊಂಡ್ರೂ ಆಗುತ್ತೆ, ಆಮೇಲೆ ಲಾಸ್ಟಿಗೆ ಹಿಟ್ಟು ಹಾಕ್ಕೊಂಡ್ರೂ ಆಗುತ್ತೆ. ಇಲ್ಲ ಅಂದರೆ ಈ ರೀತಿಯಾಗಿ ನೋಡಿ ಅಲ್ಲಲ್ಲಿ ಸಿಗ್ತಾ ಇದೆ ನೋಡಿ, ಆ ರೀತಿಯೂ ಮಾಡ್ಕೋಬೋದು. ಇಲ್ಲಾಂದರೆ ಫಸ್ಟೇ ನೀವು ನೀರಿಗೆ ಕ ಅಚ್ಚ ಖಾರದ ಪುಡಿ, ಸಕ್ಕರೆ ಮತ್ತು ಉಪ್ಪನ್ನ ಹಾಕಿ ಮಿಕ್ಸ್ ಮಾಡಿಕೊಂಡು ಕೊನೆಗೆ ಚಪಾತಿ ಹಿಟ್ಟನ್ನ ಹಾಕಿದ್ರೂ ಆಗುತ್ತೆ. ಇವಾಗ ರೌಂಡಾಗಿ ಇದು ನನ್ನ ರೌಂಡ್ ಬಂದಿಲ್ಲ. ಸೊ ನೆಕ್ಸ್ಟ್ ನಿಮಗೆ ಈ ರೀತಿಯಾಗಿ ಕಟ್ಟರ್ ಸಿಗುತ್ತೆ. ಇಲ್ಲಾಂದರೆ ನಮ್ಮ ಕಡೆ ಎಲ್ಲ ತುಕ್ಕುಡಿ ಕಟ್ಟರ್ ಅಂತ ಹೇಳಿದ್ರೆ ಒಂದು ಸ್ವಲ್ಪ ಸೈಡಲ್ಲಿ ಡಿಸೈನ್ ಇರುತ್ತೆ, ಆ ಥರದ್ದು ಸಿಗ್ ಸಿಗುತ್ತೆ, ಇದರಲ್ಲೂ ಆಗುತ್ತೆ. ಈ ರೀತಿಯಾಗಿ ಕಟ್ ಮಾಡ್ತಾ ಹೋದರೆ ಆಯಿತು. ನಿಮಗೆ ಯಾವ ಸೈಜಲ್ಲಿ ಬೇಕು ತುಕ್ಕುಡಿ ಆ ರೀತಿಯಾಗಿ ಕಟ್ ಮಾಡಿ. ಈ ಪಾರ್ಟು ಬಿಡ್ಬೋದು. ಡೈರೆಕ್ಟಾಗಿ ಎಣ್ಣೆಗೆ ಹಾಕ್ಕೊಳ್ಳಿ, ಆದರೆ ನಮಗೆ ಒಂದು ಸಲಕ್ಕೆ ಜಾಸ್ತಿ ಬೇಕು, ಹಾಗಾಗಿ ಒಂದೊಂದಾಗಿ ಈ ರೀತಿ ತೆಗೆದು ಹಾಕ್ಕೊಳ್ಳಿ. ಟೈಮ್ ಮಾಡಿದ್ದು ನಮ್ಮದೆಲ್ಲ ಅಂಟು ಬಿಡ್ತು, ಅದಕ್ಕೆ ನಾನೇನು ಮಾಡಿದೆ ಲಾಸ್ಟಿಗೆ ಒಂದೊಂದು ಸಲ ಮಾಡ್ತಾಯಿದ್ದೀನಿ. ಈ ರೀತಿಯಾಗಿ ಹಿಟ್ಟು ಹಾಕ್ಕೊಂಡು ಅದ್ರ ಮೇಲೆ ಇದನ್ನ ಹಾಕ್ತಾಯಿದ್ದೀನಿ. ಹಾಕ್ಬಿಟ್ಟು ಕಟ್ ಮಾಡ್ತಾಯಿದ್ದೀನಿ. ಆವಾಗ ನಿಮಗೆ ಈಸಿಯಾಗಿ ಇದರಿಂದ ತೆಗಿಯೋಕ್ಕಾಗುತ್ತೆ, ಮತ್ತು ಒಂದಕ್ಕೊಂದು ಅಂಟ್ಕೊಳ್ಳೋದಿಲ್ಲ. ಸ್ಕ್ವೇರ್ ಆದರೂ ಟ್ರೈ ಮಾಡ್ಬೋದು, ಇಲ್ಲ ಡಯಾಗ್ನಲ್ ಆದರೂ ಟ್ರೈ ಮಾಡ್ಬೋದು. ನಿಮಗೆ ಯಾವ ಸೈಜಲ್ಲಿ ಬೇಕು ಆ ರೀತಿ ಟ್ರೈ ಮಾಡ್ಕೊಳ್ಳಿ. ನೋಡಿ, ಸ್ವಲ್ಪ ಹಿಟ್ಟು ಹಾಕಿರೋದು. ಇವಾಗ ಇದು ನಿಮಗೆ ಆರಾಮ್ಸೆ ತೆಗಿಯೋಕ್ಕಾಗುತ್ತೆ, ಇಲ್ಲಾಂದರೆ ಆವಾಗಲೇ ಎಲ್ಲದಕ್ಕೂ ಅಂಟ್ತಾ ಇತ್ತು. ಅದಕ್ಕೆ ಸ್ವಲ್ಪ ಹಿಟ್ಟು ಹಾಕಿ ನಾನು ಟ್ರೈ ಮಾಡಿದೆ. ಇವಾಗ ಎಣ್ಣೆ ಕಾದಿದೆ, ಒಂದೊಂದಾಗಿ ಹಾಕಿದ್ರೂ ಆಗುತ್ತೆ, ಇಲ್ಲಾಂದರೆ ನಿಧಾನಕ್ಕೆ ಇದಕ್ಕೆ ಹಾಕ್ತಾ ಬನ್ನಿ. ನೋಡಿ, ಹಿಟ್ಟು ಹಾಕಿರೋದ್ರಿಂದ ಇದು ಅಂಟ್ತಾ ಇಲ್ಲ. ಇವಾಗ ನೋಡಿ ಆರಾಮ್ಸೆ ಮಾಡ್ಕೋಬೋದು. ನೋಡಿ, ಈಸಿಯಾಗಿ ತುಕುಡಿ ರೆಡಿಯಾಗಿತ್ತು. ನೀವು ಹೊರಗಡೆಯಿಂದ ಮಕ್ಕಳಿಗೆ ಏನೇನೋ ಕೊಡೋ ಬದಲು, ಅನ್ಹೆಲ್ದಿ ಫುಡ್ ಕೊಡೋ ಬದಲು ಮನೆಯಲ್ಲಿ ಈ ರೀತಿಯಾಗಿ ತುಂಬ ಸುಲಭವಾಗಿ, ತುಂಬ ಕಡಿಮೆ ಟೈಮು ಮತ್ತು ತುಂಬ ಕಡಿಮೆ ಇಂಗ್ರೀಡಿಯೆಂಟ್ಸ್ ಉಪಯೋಗಿಸ್ಕೊಂಡು ಈ ರೀತಿಯಾಗಿ ತಿಂಡಿನ ಟ್ರೈ ಮಾಡಿ. ನೋಡಿ, ಇದು ಗೋಲ್ಡನ್ ಬ್ರೌನ್ ಬರ್ತಾ ಇದೆ ಮತ್ತು ಬಬಲ್ಸ್ ಎಲ್ಲ ಸ್ಟಾಪ್ ಆಗ್ತಾ ಬಂದಿದೆ. ಆ ಆ ಥರ ಆದಾಗ ಇದನ್ನ ತೆಗೆದ್ರೆ ಆಯಿತು. ನೋಡಿ, crispy ಸೌಂಡ್ ಬೇರೆ ಕೇಳ್ತಾ ಇದೆ. ನೀವು ಯಾವತ್ತೂ ಟ್ರೈ ಮಾಡಿಲ್ಲ ಅಂದರೆ ಈ ರೀತಿಯಾಗಿ ಟ್ರೈ ಮಾಡಿ.
ನೋಡಿದ್ರಲ್ಲ, ಈ ಕರುಮ್ ಕುರುಮ್ ತುಕ್ಕುಡಿ ರೆಡಿಯಾಗಿದೆ. ನಿಮ್ಮ ಕಡೆ ಇದಕ್ಕೆ ಬೇರೆ ಏನಾದರೂ ಹೆಸರಿದ್ದರೆ ನನಗೆ ಕಮೆಂಟ್ ಮೂಲಕ ತಿಳಿಸಿ. ತುಂಬ ಟೇಸ್ಟಿಯಾಗಿರುತ್ತೆ ಮತ್ತು ತುಂಬ ಕ್ವಿಕ್ಕಾಗಿ ಈಸಿಯಾಗಿ ಮಾಡುವಂತಹ ರೆಸಿಪಿ ಇದು. ಮಕ್ಕಳಿಗೆ ನೀವು ಹೊರಗಡೆ ತಿಂಡಿನ ಆದಷ್ಟು ಅವಾಯ್ಡ್ ಮಾಡಿ ಈ ರೀತಿಯಾಗಿ ಮನೆಯಲ್ಲೇ ಮಾಡಿರೋ ತಿಂಡಿನ ಕೊಡಿ. ಈ ತುಕ್ಕುಡಿ ರೆಸಿಪಿ ನಿಮಗೆ ಇಷ್ಟ ಆಗಿದ್ದಲ್ಲಿ ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ, ಲೈಕ್, ಕಮೆಂಟ್ ಹಾಗೂ ನಮ್ಮ ಚಾನಲ್ನ ಬೇರೆಯವ್ರಿಗೆ ಶೇರ್ ಮಾಡಿ ಸಪೋರ್ಟ್ ಮಾಡಿ. ನೋಡಿ, ಈ ರೀತಿಯಾದ ಏರ್ಟೈಟ್ ಕಂಟೈನರಲ್ಲಿ ನೀವು ಇದನ್ನ ಒಂದು ವಾರಗಳ ಕಾಲ, ಒಂದು ವಾರ ಅಲ್ಲ ಎರಡು ವಾರಗಳ ಕಾಲ ಆರಾಮ್ಸೆ ತೆಗೆದಿಟ್ಕೋಬೋದು. ನೀವೆಲ್ಲಾದರೂ ಟ್ರಿಪ್ ಹೋಗ್ತಾ ಇದ್ದರೆ ನಿಮಗೆ ಈಸಿ ಮತ್ತು ಬೇಗ ತಿಂಡಿ ಮಾಡಬೇಕು ಅಂದರೆ ಇದನ್ನು ನೀವು ಟ್ರೈ ಮಾಡ್ಬೋದು. ಸೊ ಈ ರೆಸಿಪಿ ಹೇಗಾಗಿದೆ ಅಂತ ಕಮೆಂಟ್ ಮೂಲಕ ತಿಳಿಸಿ. ನಿಮ್ಮ ಲೈಕ್ ಮತ್ತು ಕಮೆಂಟ್ ನಮಗೆ ಇನ್ನೂ ಈ ರೀತಿಯಾದ ವಿಧ ವಿಧದ ತಿಂಡಿಗಳು ಮತ್ತು ರೆಸಿಪಿಗಳನ್ನ ಮಾಡೋದಕ್ಕೆ ಸಪೋರ್ಟ್ ಮಾಡುತ್ತೆ.